ಆತ್ಮೀಯ ನನ್ನ ಕರ್ನಾಟಕದಲ್ಲಿರುವಂಥ ಎಲ್ಲ ಜಿಲ್ಲೆಗಳಲ್ಲಿ, ಎಲ್ಲ ತಾಲೂಕುಗಳಲ್ಲಿ ಮತ್ತು ಇಡೀ ಸಮುದಾಯಗಳ ಅಧ್ಯಕ್ಷರುಗಳು ಮತ್ತು ಸಮುದಾಯದ ತಾಲೂಕು ಅಧ್ಯಕ್ಷರುಗಳು ಮತ್ತು ಬುದ್ಧಿಜೀವಿಗಳು ಮತ್ತು ಯುವಕರು ಮತ್ತು ಮಹಿಳೆಯರು ಮತ್ತು ವಿದ್ಯಾರ್ಥಿಗಳೇ, ತಾವು ಏನು ನಮಗೆ ರಾಜ್ಯದಲ್ಲಿ ಒಳ ಮೀಸಲಾತಿ ಹತ್ತೊಂಬತ್ತನೇ ತಾರೀಕು ರಾಜ್ಯ ಸರ್ಕಾರ ಏನು ಮರಣ ಶಾಸನ ಬರೆದಿದೆಯೋ ಅದರ ವಿರುದ್ಧ ನಾವು ನಿರಂತರವಾಗಿ ಆ ಫ್ರೀಡಂ ಪಾರ್ಕಲ್ಲಿ ಹೋರಾಟ ಮಾಡಿದ್ದೀವಿ. ನಂತರ ಎಲ್ಲ ಜಿಲ್ಲೆಗಳಲ್ಲಿ ಸುಮಾರು ಕರ್ನಾಟಕ ಅರ್ಧ ಭಾಗದಷ್ಟು ಜಿಲ್ಲೆಗಳಲ್ಲಿ ನಾವು ಹೋರಾಟ ಮಾಡ್ತಾಯಿದ್ದೀವಿ. ಇವತ್ತಿಗೂ ಕೂಡ ನಡೀತಾ ಇದೆ ಮಾಡೋಂಥದ್ದು. ಹಾಗಾಗಿ ಮತ್ತೊಮ್ಮೆ ರಾಜ್ಯ ನಾಯಕರ ಆದೇಶದ ಮೇರೆಗೆ ನಾವು ಮತ್ತೊಮ್ಮೆ ಫ್ರೀಡಂ ಪಾರ್ಕ್ನಲ್ಲಿ ಅತಿ ಹೆಚ್ಚಾಗಿ ಜನಸಂಖ್ಯೆ ಸೇರಬೇಕು. ಮೂರನೇ ತಾರೀಕು ಮೂರನೇ ತಾರೀಕು ಜನಸಂಖ್ಯೆ ಸೇರ್ತೀವಿ. ನಾಲ್ಕನೇ ತಾರೀಕು ಕ್ಯಾಬಿನೆಟ್ ಇರೋದ್ರಿಂದ ನಮ್ಮ ಹೋರಾಟ ತೀವ್ರಗತಿಯಲ್ಲಿ ಆಗಬೇಕು. ಹಾಗಾಗಿ ಇಲ್ಲಿ ರಾಜ್ಯದಲ್ಲಿ ಜಿಲ್ಲೆಗಳಲ್ಲಿ ನಡೆಯುವಂಥ ಹೋರಾಟಗಳು ನಿಗದಿಪಡಿಸಿರುವ ಡೇಟ್ ದಿನಾಂಕಗಳು ಮತ್ತು ತಾಲೂಕಿನಲ್ಲಿ ಹೋರಾಟ ಮಾಡ್ತಿರುವ ನಿಗದಿಪಡಿಸಿದ ದಿನಾಂಕಗಳನ್ನು ತಾವು ದಯಮಾಡಿ ತಪ್ಪದೇ ಮುಂದೂಡಲ ಮುಂದೂಡಿಸಿ ತಾವು ಎಲ್ಲರೂ ಕೂಡ ಮೂರನೇ ತಾರೀಕು ಫ್ರೀಡಂ ಪಾರ್ಕ್ಗೆ ಬರಬೇಕಾಗುತ್ತೆ. ಆ ಬರುವ ಆ ಫ್ರೀಡಂ ಪಾರ್ಕ್ನಲ್ಲಿ ನಾವು ಹೋರಾಟದ ಹೆಚ್ಚು ಜನಸಂಖ್ಯೆ ಬೇಕನ್ನೋ ಒಂದು ಉದ್ದೇಶ ಇಟ್ಕೊಂಡು, ಹಾಗಾಗಿ ನಾವು ಈಗ ಮತ್ತೆ ಒಂದನೇ ತಾರೀಕು, ಎರಡನೇ ತಾರೀಕು ಈ ನಡೆಯುವಂಥ ಒಂದು ದಿನಾಂಕ ನಿಗದಿಪಡಿಸಿರ್ತೀರಿ ನೀವು ಈಗಾಗಲೇ. ಹಾಗಾಗಿ ಇಲ್ಲಿನೂ ಮತ್ತು ನಮ್ಮ ಜನರ ಮೆತ್ತಗಾಗಿ ಮತ್ತು ಬೆಂಗಳೂರಿಗೆ ಬರಬೇಕಾದ್ರೆ ಸ್ವಲ್ಪ ತ್ರಾಸಾಗುತ್ತೆ. ಹಾಗಾಗಿ ನೀವೇನು ದಿನಾಂಕಗಳನ್ನು ನಿಗದಿಪಡಿಸಿದ್ರೆ ಹೋರಾಟಗಳನ್ನು ಅವು ಸಂಪೂರ್ಣವಾಗಿ ಮುಂದೂಡ ಮುಂದೂಡಿಸ್ಬೇಕು. ತಾವು ಅದನ್ನು ರದ್ದುಪಡಿಸಿ ತಾವು ಬೆಂಗಳೂರಿಗೆ ಬರಬೇಕಂತೇಳಿ ಬೆಂಗಳೂರಿಗೆ ಬಂದು ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ಮೂರನೇ ತಾರೀಕು ಹೆಚ್ಚಿನ ಸಂಖ್ಯೆಯಲ್ಲಿ ಸುಮಾರು ಹತ್ತು ಹದಿನೈದು ಸಾವಿರ ಸಂಖ್ಯೆ ಸೇರಬೇಕಾಗುತ್ತೆ. ಹಾಗಾಗಿ ತಾವು ದಯಮಾಡಿ ಎಲ್ಲರೂ ಕೂಡ ಅನ್ಯತೆ ಭಾವಿಸದೆ ತಾವೆಲ್ಲರೂ ಬೆಂಗಳೂರಿಗೆ ಬರಬೇಕಂತೇಳಿ ಹೇಳಿ ತಮ್ಮಲ್ಲಿ ಅತ್ಯಂತ ಕಳಕಳಿಯ ಮನವಿ ಮಾಡ್ತಾಯಿದ್ದೀನಿ. ಈ ನೀವೇನು ನಿಗದಿ ಮಾಡಿರುವ ಆ ಹೋರಾಟಗಳು ನಿಗದಿ ಮಾಡಿರುವ ದಿನಾಂಕಗಳನ್ನು ಮುಂದೂಡಬೇಕಂತೇಳಿ ತಮ್ಮಲ್ಲಿ ಮನವಿ ಮಾಡ್ಕೊಂತಿದ್ದೀನಿ. ಮತ್ತೊಮ್ಮೆ ಕೂಡ ನಾನು ಬೆಂಗಳೂರಿಗೆ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು. ಮಹಿಳೆಯರು, ಯುವಕರು ಮತ್ತು ವಿದ್ಯಾವಂತರು, ಬುದ್ಧಿವಂತರು, ಬುದ್ಧಿಜೀವಿಗಳು ಎಲ್ಲರೂ ಕೂಡ ಬೆಂಗಳೂರಿಗೆ ಬರಬೇಕಂತೇಳಿ ನಾನು ಮತ್ತೊಮ್ಮೆ ತಮ್ಮಲ್ಲಿ ಮನವಿ ಮಾಡಿಕೊಳ್ತೇನೆ. ಜೈ ಹಿಂದ್, ಜೈ ಭೀಮ್.